ನಟ pratham ಅವರು ನಮ್ಮೊಂದಿಗಿದ್ದಾರೆ. ಸರ್, ಈಗ ದೂರು ಕೊಟ್ಟಿದ್ರಿ, ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳಿದ್ರಿ, ಏನ್ ಹೇಳ್ತೀರಾ ಅಂತ ಹೇಳಿ.
ತಗೊಂಡ್ರಲ್ಲ ಅಲ್ಲಿ ತಾನೆ ಸರ್. ನಮ್ಮ ತೊಂದರೆ ಕೊಟ್ಟವ್ರು ಬೀದಿಗೆ ಬರಲೇಬೇಕು ಸರ್. ಏನೇ ಟ್ರಾಲ್ ಮಾಡಿ ನಾನು ಯಾರ ಜೊತೆ ಹೋಗ್ತೀನಿ ನನ್ನ ಇಷ್ಟ ಸರ್, ನನ್ನ ಹೆಂಡ್ತಿಗೆ ಮಾತ್ರ ಆನ್ಸರ್ಬಲ್. ನೀವು ನನ್ನನ್ನು ಟಚ್ ಮಾಡಿದ್ರೆ ನಾವು ನಿಮಗೆ ಬಿಸಿಯಲ್ಲಿ ಮುಟ್ಸ್ಬೇಕು, ನಿಮ್ಮ ಬಾಸಿಗೆ ಮುಟ್ಸ್ತೀವಿ. ಇವತ್ತಿಂದ ಉಪವಾಸ ಇರುತ್ತೆ, ನಂಗೆ ಹೆಚ್ಚು ಕಡಿಮೆ ಆಗಲಿ ಮುಂದಕ್ಕೆ ಬೇರೆ ಆಗುತ್ತೆ ಸರ್.
ಎಲ್ಲಿ ಉಪವಾಸ ಮಾಡ್ತೀರಿ, ಎಲ್ಲಿ ಹೋರಾಟ ಮಾಡ್ತೀರಾ ಅನ್ನುವಂಥದ್ದು?
ಇಲ್ಲಿ ಎಸ್ ಪಿ ಆಫೀಸಲ್ಲಿ ಮಾಡಿ ಆ್ಯಂಡ್ ಎಸ್ ಪಿ ಅವ್ರು ಇಷ್ಟು ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆ ಅನ್ಯಾಯ ಅಗೌರವ ತೋರಿಸ್ದಂಗೆ ನಾನು ಅವ್ರ ಆಫೀಸ್ ಮುಂದೆ ನಿಮ್ಮ ಪ್ರತಿಭಟನೆ ಅಂತ ಹೇಳೋದು ಬೇಡ ಅಂದರು. ಅವರು ನೀವು pratham ನನ್ನ ಮಾತು ಕೇಳಿ ಒನ್ ಡೇ ಕೊಡಿ ಅಂತ ಕೇಳಿದ್ದಾರೆ. ವಿಷಯ ತೀವ್ರವಾಗಿದೆ. ಈಗ ಫಿಲಮ್ ಚೇಂಬರ್ ಹತ್ರ ಕೂತ್ಕೋತೀವಿ. ಇವತ್ತಿಂದ ನೋ ಊಟ ನೋ ನೀರು, ಅಲ್ಲೇ ಹಸ್ಕೊಂಡು ಕೂತಿರ್ತೀವಿ
ಈಗ ನಾಲ್ಕೈದು ದಿನದಿಂದ ದೂರು ಕೊಟ್ಟಿರ್ಲಿ, ಇವತ್ತು ದೂರು ಕೊಟ್ಟಿದ್ರ, ಯಾರ್ಯಾರ ಮೇಲೆ ದೂರು ಕೊಟ್ಟಿದ್ರೆ ಇವತ್ತು ಅನ್ನುವಂಥದ್ದು?
ಸರ್. ಅದೆಲ್ಲ ಅವರು ಎನ್ಕ್ವೈರಿ ಮಾಡಕ್ಕೆ ನೋಡಿ ಇನ್ನೊಂಚೂರು ಯಾ ಸರ್ ನೋಡಿ, ಒಂದು ನಿಮಿಷ ಒಂದು ನಿಮಿಷ ಎಲ್ಲರೂ ಹೇಳ್ತಾ ಇದ್ದೀರಾ ಮಳೆ ಬರ್ತಾ ಇದೆ pratham ಹೋಗಿ ಅಂತ.
ಅಲ್ಲ, ಹೆಸರು ಹೇಳಿದ್ರೆ ಯಾರು ಯಾರ ಮೇಲೆ, ಎಷ್ಟು ಜನರ ಮೇಲೆ ದೂರು ಕೊಟ್ಟಿದ್ದೀರಾ?
ನೋ, ನಾವು ಲಕ್ಸುರಿಗೆ ಬಂದಿಲ್ಲ ಸರ್, ಪ್ರತಿಭಟನೆ ಮಾಡಕ್ಕೆ ಬಂದಿರೋದು. ಆ ಮನುಷ್ಯಂಗ ಬಿಸಿ ಮುಟ್ಟಬೇಕು ಸರ್, ಕೆಳಗಡೆ ಚುಚ್ಚಬೇಕು, ಅದು ಮುಚ್ಕೊಂಡು ನಮ್ಮ ವಿಚಾರಕ್ಕೆ ಬರಬಾರ್ದು ಅಂತ ಅವ್ರ ಫ್ಯಾನ್ಸ್ ಪೇಜ್ ಅವ್ರಿಗೆ ಹೇಳ್ಬೇಕು. ಇದನ್ನ ಹೇಳಲ್ಲ ಅಂದ್ರೆ ನಾವು ಬೇರೆ ಹಾದಿ ಹಿಡಿತೀವಿ. ನೆಕ್ಸ್ಟ್ ಇನ್ನು ಇದಕ್ಕಿಂತ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವಿ. ಅದು ನನ್ನ ಒಂದೇ ಒಂದು ಟ್ರಾಲಿ ಮನುಷ್ಯ ಏನೋ ಮಾಡ್ದ, ಅದು ಬಾಡಿಗೆ ಕೊಟ್ಟಿಲ್ಲ, ಇವ್ರ ಅಪ್ಪನ ಮನೆಯಿಂದ ಕೊಡಿಸಿಲ್ಲ ಸರ್, ಇವ್ರ ಅಪ್ಪನ ಮನೆಯಿಂದ ಕೊಡಿಸಿಲ್ಲ. ಇದನ್ನ ಮುಚ್ಕೊಂಡು ಹೇಳಿದ್ನೋ ಸರಿ ಹೋಯ್ತು. ಯಾವ ಪೇಜ್ ಅವ್ನು ಮಾಡ್ತಾ ಇದ್ದೀರಾ? ಯಾರ್ಯಾರು ಡಿ ಯೂನಿವರ್ಸು, ಡುಬಾ company, D dynasty sir. Universe ಅಂದ್ರೆ ಏನು ಸರ್? ಬ್ರಹ್ಮಾಂಡ ಅಂತ. ಬ್ರಹ್ಮಾಂಡ ಕೊಡೆಯ ಯಾರು ಸರ್? ಯಾರ್ರೀ? ವಿಷ್ಣು. ಇವನು ವಿಷ್ಣು ಅಂತೀವ. ಅಯ್ಯೋ ದೇವ್ರೆ, ನೋಡೋಕ್ಕೆ ಎಲ್ಲರಿಗೂ ಒಂದು ನಿಮಿಷ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಮನವಿ ಕೊಡ್ತಾ ಇದೀವಿ ಫಸ್ಟಿಗೆ ಹೋಗಿ ಕೊಡ್ತಾ ಇದ್ದೀವಿ. ಏನಂತಂದರೆ, ನೀವು ಅನ್ನಭಾಗ್ಯ, ಕ್ಷೀರಭಾಗ್ಯ, ಶಾದಿ ಭಾಗ್ಯ ಕೊಡ್ತಾ ಇದ್ದೀರಿ, ಇಂಥ ಅನ್ಎಜುಕೇಟೆಡ್ಗಳಿಗೆ ಶಿಕ್ಷಣ ಭಾಗ್ಯ ಕೊಡಿ, ಶಿಕ್ಷಣ ಭಾಗ್ಯ ಅಂತ. ಸೊ ಯಾರು ದರ್ಶನ್ ಫ್ಯಾನ್ಸು ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೋ ಅವ್ರಿಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ ಥರ ಅನ್ನ, ನೀವು ಕೆಲಸ ಎಲ್ಲ ಮಾಡೋಕ್ಕೆ ಪೆಂಗ್ ಮುಂಡೆ ನೀವು ಒಂದು ಸಾವಿರ ರೂಪಾಯಿ ಕೊಡಿ ಅಂತ ಕೊಟ್ಬಿಟ್ಟು ಪ್ರತಿದಿನ ಮೂರೊತ್ತು ಊಟ, ಕೆಟ್ಟ ಮಾತು ಬೈಯೋದು ನಿಲ್ಲಿಸ್ಬೇಕು. ಅದು ಸರ್ಕಾರ ಇವು ಯೋಜನೆ ಮಂಜೂರು ಮಾಡಬೇಕು. ಈಗ ಅವ್ರಿಗೇನೋ ಕೋಟಿಗಟ್ಟಲೆ ಫ್ಯಾನ್ಸ್ ಅವರೇ, ಕೋಟಿಗಟ್ಟಲೆ ಫ್ಯಾನ್ಸ್ ಹಿಂಗೆ ಮಾಡ್ಕೊಂಡು ಕೂತಿರೋ ಅಟ್ಲೀಸ್ಟ್ ಒಳ್ಳೆಯವರಾದರೆ ಇದರಿಂದ ಏನಾಯ್ತದೆ? ಭಾರತ ಡೆವಲಪಿಂಗ್ ಕಂಟ್ರಿ ಆಯ್ತದೆ. ಜಿ ಡಿ ಪಿ ಜ ಜಿ ಡಿ ಪಿ ಜಿ ನಿಲ್ಲಿಸಿ ಸರ್.
ಓಕೆ, ಈಗ ದೂರು ಕೊಟ್ಟಿರುವಂತದ್ದು ಡ್ರ್ಯಾಗನ್ ತೋರಿಸಿರುವಂತಹ ವ್ಯಕ್ತಿಗಳ ಮೇಲೆ ಅಥವಾ ಡಿ ಬಾಸ್ ಅಭಿಮಾನಿಗಳ ಮೇಲೆ ಅನ್ನುವಂಥದ್ದು?
ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್, ನೀವು ಹೇಳಿದ್ದಲ್ಲ ನಾನು ಏನು ಮುಗಿಸ್ತಾ ಇರ್ತೀವಿ ಅದನ್ನ ತೊಗೊಳ್ಳಿ, ನೀವೆಲ್ಲ ಬೇಕೋ ಅಲ್ಲಿ ಕಟ್ ಮಾಡಬೇಡಿ ಸರ್. ಅದರಿಂದ ಏನಾಗುತ್ತೆ, ಕರ್ನಾಟಕ ಇಂಪ್ರೂವ್ ಆಯ್ತೆ, ಕೋಟ್ಯಾಂತರ ಜನ ಬುದ್ಧಿ ಕಲಿತಾರೆ. ಕೆಟ್ಟ ಮಾತು ಹೆಂಗಸನಿಂದನೇ ಇದೆಲ್ಲ ನಿಲ್ಸ್ಕೊಂಡ್ರೆ ಬೇರೆಯವರ ತೇಜೋದೆ ಮಾಡಬಾರ್ದು ಅಂತ ಕಲಿತಾರೆ. ಯಾರೋ ಕನ್ನಡ ಹೋರಾಟಗಾರರು ಅವ್ರನ್ನ ತೇಜೋದೆ ಮಾಡಬಾರ್ದು, ಇನ್ನಾರು ಬೈಬಾರ್ದು, ಇವೆಲ್ಲ ನಿಲ್ಸರಿ ಏನಾಯ್ತದೆ, ಎಲ್ಲರೂ ಮೈ ಬಗ್ಸ್ ನಡ ಬಗ್ಸಿ ದುಡಿಯೋಕೆ ಶುರು ಮಾಡ್ತಾರೆ. ದುಡಿದ್ರೆ ಏನಾಯ್ತದೆ, ಇಂಡಿಯಾಗಿಂತನೂ ಇಸ್ರೇಲ್ಗಿಂತನೂ ಇಂಡಿಯಾ ಬೆಳೆದು ಬಿಡ್ತದೆ, ಅಮೆರಿಕಾಗಿಂತೂ ಡೆವಲಪ್ ಕಂಟ್ರಿ ಆಗೋಯ್ತದೆ. ಇದಾಗಬೇಕು ಅಂದ್ರೆ ಏನು ಮಾಡಬೇಕು, ಸರ್ಕಾರ ಶಿಕ್ಷಣ ಭಾಗ್ಯ, ಶೈಕ್ಷಣಿಕ ಭಾಗ್ಯ ಕೊಡಬೇಕು. ಅನ್ಎಜುಕೇಟೆಡ್ ಯಾರು ಕೆಟ್ಟ ಕೆಟ್ಟ ಮಾತಾಡ್ಕೊಂಡಿರ್ತಾರೋ ಅವ್ರಿಗೆ, ಯಾಕೆಂದ್ರೆ ನಮಗೆ ಮಾಡೋದಕ್ಕೆ ದಾಖಲೆ ಇದೆ, ಅದಕ್ಕೆ ಅವ್ರಿಗೆ ಹೇಳ್ತಾ ಇದೀವಿ. Thank you, ಧನ್ಯವಾದ
ಓಕೆ, ಅಂದ್ರೆ ಈಗ ದರ್ಶನ್ ಅವ್ರಿಗೆ ಮೇಲೆ ನೀವು ದೂರು ಕೊಟ್ಟಿಲ್ಲ ಅಂದ್ರೆ ಅವತ್ತು ದೊಡ್ಡಬಳ್ಳಾಪುರದಲ್ಲಿ ನಡೀತ ಘಟನೆ ನಡೀತು ಘಟನೆ ನಡೀತು ಅವರ ವಿರುದ್ಧ ದೂರು ಕೊಟ್ಟಿದ್ದೀರಾ ಹೇಗೆ ಅನ್ನುವಂಥದ್ದು?
ಸರ್. ಅದೆಲ್ಲ ಪೊಲೀಸ್ ಅಲ್ಲ ಯಾರು ನಡೆದಿದೆ ಸರ್, ಅದು ನಡೆದ ಸರ್ ಪ್ಲೀಸ್ ಅವ್ರು ಎನ್ಕ್ವೈರಿ ಮಾಡಕ್ ಬಿಡಿ, ಮೀಡಿಯಾ ಟ್ರೈಲ್ ಇಲ್ಲೇ ಬೇಡ.
ಯಾಕಂದ್ರೆ ಎರಡು ವ್ಯಕ್ತಿಗಳ ವಿರುದ್ಧ ದೂರು ಕೊಟ್ಟಿದ್ದೀರಾ.
ಅದ್ರ ಹಿಂದೆ ಏನೇನಿದೆ ಅಂತ ಅವ್ರು ಚೆಕ್ ಮಾಡಲಿ. ಇವಾಗಿಂದ ಉಪವಾಸ ಶುರುವಾಯ್ತು, ಬೆಳಗ್ಗೆ ನೀರು ಕುಡ್ದಿಲ್ಲ, ನಂಗೆ ಸುಸ್ತಾಗ್ತದೆ. ನಿಮ್ಗೆ ಎನರ್ಜಿ ಮುಖ್ಯ ಅಲ್ವಾ ಸರ್? ಯಾವುದೇ ಗಾಡಿ ಓಡಬೇಕು ಅಂದ್ರೆ ಪೆಟ್ರೋಲ್ ಮುಖ್ಯ ಅಲ್ವಾ? ಈ ಗಾಡಿಗೆ ಪೆಟ್ರೋಲ್ ಸಿಕ್ಕಿಲ್ಲ ಸರ್, ಬೆಳಗ್ಗೆಯಿಂದ ಸುಸ್ತಾಗಿದೆ. ಇದು ಸರ್ವೇಂದ್ರಿಯಾನಂ ಶಿರಸ ಪ್ರಧಾನ.
ಅಲ್ಲ, ಈಗ ಫಿಲಂ ಚೇಂಬರಿಗೆ ಹೊರಟಿದ್ರ ಅಥವಾ ಹೇಗೆ ಅನ್ನುವಂಥದ್ದು?
ಖಂಡಿತ ಫಿಲಂ ಚೇಂಬರ್ ಯಾವುದೇ ಕಾರಣಕ್ಕೂ ವಾಪಸ್ ಹೋಗಲ್ಲ. ತೆಗಿರಿ, ಹಂಗೆಲ್ಲ ತೆಗಿಬೇಕು. ಆಯ್ತು, ಉಪವಾಸ ಇದ್ದೇ ಇರುತ್ತೆ. Thank you. ಇದರಿಂದ ಯಾವ ನಂಗೆ ಯಾರು ಸಪೋರ್ಟ್ ಬೇಡ. ನನ್ನನ್ನು ಯಾರು ಮಕ್ಕಳ ನಿಮಗೆ ಹೇಳ್ತಾ ಇರೋದು, ಅದು ಯಾರೋ ಒಂದು ಮೂರು ಜನ ಅವರಂತೆ, ಅವಾಗ ಡೈರೆಕ್ಟರ್ ಆಗಿ ಇಟ್ಕೊಂಡು ಪಿ ಆರ್ ಏಜೆನ್ಸಿ ನಡ್ಸೋದು ಅವೆಲ್ಲ ಮಾಡ್ಕೊಂಡು ನನಗೆ ತೊಂದರೆ ಮಾಡ್ತಾ ಇದ್ರೆ ಅಂತ ಕೇಳ್ಪಟ್ಟೆ. ನಿಮ್ಮ ಹೆಸರನ್ನಾರು ಬಂದರೆ ನನ್ನ ಕಿವಿಗೆ ಬಿದ್ದರೆ ಬೇರೆ ಥರ ಆಗುತ್ತೆ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಎರಡನೇದು, ಯಾವ ನಟರಾಗಲಿ ಇದರಿಂದ ನಿಂತ್ಕೋಬಾರ್ದು, ನಮ್ಮದು ಪರ್ಸನಲ್ ಜಗಳ ಇರಿ ಸರ್, ಕೈ ತೆಗೀರಿ ಬರ್ತೀನಿ ಇರಿ. ಮೂರನೇದು ಇದು ಯಾವುದಪ್ಪ ಎಸ್ ಪಿನೇ ಹೇಳಿದಾರೆ, ಒಂದು ನಿಮಿಷ ಸುಮ್ಮನೆ. ಲಾಸ್ಟ್ ಬಟ್ not least, ಮೂರನೇದೇನು ಅಂತ ಹೇಳಿದ್ರೆ, ಯಾವುದೇ ನಟರಾಗಲಿ ನಿರ್ದೇಶಕರಾಗಲಿ ಇದು ನಮ್ಮ ಹೋರಾಟ. Individual I'm fight for my justice. ಬೇರೆಯವ್ರ ತಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ನಾನು ತೀರಾ ವೈಯಕ್ತಿಕವಾಗಿ ಇಳಿತೀನಿ, ಯಾಕಂದ್ರೆ ಇಲ್ಲಿ ತನಕ ಇಳಿದಿದ್ದೀನಿ ಅಂದರೆ ಮಕ್ಕಳ ಯಾವನೋ ಯಾವಳೋ ಯಾವ್ದಾದ್ರು ಬಂದು ತೊಂದರೆ ಮಾಡೋದೇನೋ ಮಾಡಿದ್ರೆ ನಿಮ್ಮ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಪ್ರಥಮದ ಇಂಡಿವಿಜುವಲ್ ಹೋರಾಟ, ಬಾಯಿ ಮುಚ್ಕೊಂಡು ಸುಮ್ಮನೆ ಹೆಂಗಿದ್ರು ಹಂಗಿರ್ಬೇಕು. ಆಮೇಲೆ ಯಾರೋ ಹೇಳ್ತಾರೆ ಸೌಜನ್ಯ ವಿಷಯ ರನ್ ಮಾಡೋಕ್ಕೆ ಆ ಹೆಣ್ಮಗುಗೆ ನ್ಯಾಯ ಸಿಗಬಾರ್ದು ಅಂತ ಪ್ರಪಂಚದಲ್ಲಿ ಯಾವ ಗಂಡಸು ಹೇಳಲ್ಲ ಸರ್. ಆ ಹುಡುಗಿಗೆ ಪಾಪ ನ್ಯಾಯ ಸಿಗಲಿ, ಆದರೆ ಅದು ಬೇರೆ ಇದು ಬೇರೆ. ಸೌಜನ್ಯಗಾಗಿರೋದು ಅನ್ಯಾಯ, ಪ್ರಥಮ್ಗಾಯ್ತಿರೋದು ಅನ್ಯಾಯನೇ ಸರ್. ಆ ಹೆಣ್ಮಗುಗೆ ನ್ಯಾಯ ಸಿಗಲಿ, ಹಾಗಂತ ಪ್ರಥಮ್ ಮೇಲೆ ಏನಾದ್ರು ಮಾಡಿದ್ರೆ ಪ್ರಥಮ್ ಸರಿ ಇಲ್ಲ. Thank you, ಧನ್ಯವಾದ.
ನಿಮ್ಮ ಪರವಾಗಿ ಕನ್ನಡ ಪರ ಹೋರಾಟಗಾರರು ಬಂದಿದ್ದಾರೆ ಎಸ್ ಪಿ ಕಚೇರಿಗೆ.
ಅವ್ರ ಬಗ್ಗೆ ಫಸ್ಟು ಅಭಿನಂದನೆಗಳು. ಕನ್ನಡ ಉಳಿಸ್ತಾ ಇದೀವಿ ನಾವೇನು ಗೊತ್ತಾ, ನಿಜ ಹೇಳ್ತೀನಿ ಕೇಳಿ, ಯಾರಾದರೂ ಕೇಳಿದ್ರೆ ಸೋಷಿಯಲ್ ಮೀಡಿಯಾ ಹಾರಾಟ ಹೋರಾಟ ನೋಡ್ತೀವಿ, ಇವರೆಲ್ಲ ಹೋರಾಟ ಬೀದಿಗಿಳಿತಾರೆ, ರೋಡ್ಗಿಳಿತಾರೆ. You people are special. ನನಗೆ ಇವ್ರು ಫೋನ್ ಇವ್ರು ಬಂದ ತಕ್ಷಣ ನೋಡಿದ ತಕ್ಷಣ ಖುಷಿ ಆಯಿತು. ಕನ್ನಡ ಉಳಿಸೋ ಪ್ರಯತ್ನ ರೀ ನಾವು ಮಾಡ್ಬೇಕು ರೀ ಸಿನಿಮಾದವರು. ನಾವೆಲ್ಲ ಸಿನಿಮಾಗಿನೋ ಮಾಡ್ಕೊಂಡು ಕಳ್ಳನ ಮಕ್ಕಳು, ಹುಟ್ಟು ಕಳ್ಳನ ಮಕ್ಕಳು ನಾವು. ಇವರು ಅಟ್ಲೀಸ್ಟ್ ಎಲ್ಲೇ ಒಂದು ಕಾವೇರಿ ನೀರು ಗಲಾಟೆ ಆಯ್ತಾ ಬೀದಿಲಿ ಕೂತ್ಕೋತಾರೆ, ಬಿತ್ತು ಎಫ್ ಐ ಆರು ಒಯ್ತಾರೆ, ಅವ್ರ ಹಣೆ ಬರ ಮಾಡ್ಕೊಂಡೇ ಅವರೇ. ಅವ್ರನ್ನ ನಾನು ಬ್ಲೇಮ್ ಮಾಡಲ್ಲ, ಅವ್ರಿಗೆ ಒಳ್ಳೇದಾಗಲಿ. ಹಾಗಂತ ನಾನು ನನ್ನ ಹೋರಾಟದಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು ಅವ್ರಿಗೆ ನೋವು ಕೊಡಲ್ಲ. ಅವರ ಪ್ರೀತಿಯಿಂದ ನಿಂತಾಗ ಅವ್ರನ್ನ ಅಗೌರವಿಸೋದು ಇಲ್ಲ. ಯಾಕಂದ್ರೆ ಕನ್ನಡ ಇವ್ರು ಕಟ್ಟಿದ್ದಾರೆ. ಇವ್ರ people, these people are very special for us, correct ತಾನೆ? ಹಿಂಗಂದ್ರೆ ಹ್ಞೂ ಹಂಗೆ.
ಓಕೆ,
ಸೊ ಒಳ್ಳೇದಾಗಲಿ. ಹಿಂಗಂದ್ರೆ ಹ್ಞೂ ಆಯಿತು, ಇದೇ ಥರ ಲುಕ್ ಕೊಟ್ಟಿದ್ದು ಅಲ್ಲುವೇ.
ಇದಿಷ್ಟು ನಟ ಪ್ರಥಮ್ ಅವರ ಮಾತಾಗಿತ್ತು. ಅಂದ್ರೆ ಎಸ್ ಪಿ ಕಚೇರಿಯಿಂದ ಈಗ ಏನೋ ಫಿಲಂ ಚೇಂಬರ್ಗೆ ಹೋಗ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನನ್ನ ಹೋರಾಟದಿಂದ ಹಿಂದೆ ಸರಿಯಲ್ಲ. ನಟ ದರ್ಶನ್ ಅವರು ಸ್ವತಃ ಬಂದು ಅಂದ್ರೆ ಈ ಘಟನೆಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡ್ತಿರುವಂಥದ್ದು. ಅದರ ಜೊತೆಗೆ ಕನ್ನಡ ಪರ ಹೋರಾಟಗಾರರು ಕೂಡ ನಟ ಪ್ರಥಮ್ ಅವರ ಅಂದ್ರೆ ಬೆಂಬಲಕ್ಕೂ ಕೂಡ ನಿಂತಿರುವಂಥದ್ದು. ಈಗಾಗಲೇ ಏನು ಎಸ್ ಪಿ ಕಚೇರಿಯಲ್ಲ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಏನು ಎಸ್ ಪಿ ಕಚೇರಿಯಿಂದ ಈಗ ನಟ ಚೇತನ್ ಅವರು ಫಿಲಂ ಚೇಂಬರ್ನತ್ತ ಹೊರಟಿರುವಂಥದ್ದು. ಅಂದ್ರೆ ಇಲ್ಲಿ ಎಸ್ ಪಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬಾರ್ದು ಅನ್ನುವಂತಹ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟರು ಅಥವಾ ಅಧಿಕಾರಿಗಳು ಅವರಿಗೆ ಅಂದ್ರೆ ಪ್ರತಿಭಟನೆ ಮಾಡಬಾರ್ದು ಅಂತ ತಡೆದ್ರು. ಹಾಗಾಗಿ ಈಗ ಫಿಲಂ ಚೇಂಬರಿಗೆ ಈಗ ನಟ ಪ್ರಥಮ್ ಅವರು ಹೊರಟಿರುವಂಥದ್ದು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ಅವರ ಪರವಾಗಿ ಕನ್ನಡ ಪರ ಹೋರಾಟಗಾರರು ಕೂಡ ಬಂದಿರುವಂಥದ್ದು. ಒಂದು ಕಡೆ ಪೊಲೀಸ್ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಇಲ್ಲಿ ಪ್ರತಿಭಟನೆ ಮಾಡಬಾರ್ದು, ಇಲ್ಲಿಂದ ಹೊರಡಿ ಅನ್ನುವಂಥದ್ದನ್ನು ಕೂಡ ಮಾಡ್ತಾ ಇರುವಂತಹ ದೃಶ್ಯದನ್ನು ಕೂಡ ಈಗ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಇಂದು ಮಧ್ಯಾಹ್ನ ಎಸ್ ಪಿ ಕಚೇರಿಗೆ ಬಂದಂತಹ ನಟ ಪ್ರಥಮ್ ಅವರು ದೂರು ಕೊಟ್ಟ ನಂತರದಲ್ಲಿ ಒಂದಷ್ಟು ಬೆಳವಣಿಗೆಗಳು, ಅಂದ್ರೆ ಯಾವುದೇ ಕಾರಣಕ್ಕೂ ಮಳೆ ಗಾಳಿ ಚಳಿ ಏನೇ ಬರಲು ಬಂದರೂ ಕೂಡ ನಾನು ಇಲ್ಲೇ ಕೂತ್ಕೊಳ್ತೀನಿ, ಅಂದ್ರೆ ನನ್ನ ಹೋರಾಟ ಮುಂದುವರಿಯುತ್ತೆ ಅನ್ನುವಂತಹ ಮಾತನ್ನು ಕೂಡ ಒತ್ತಾಯವನ್ನು ಕೂಡ ಮಾಡಿರುವಂಥದ್ದು. ಆದ್ರೆ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಸ್ ಪಿ ಕಚೇರಿಯಿಂದ ಅಂದ್ರೆ ಫಿಲಂ ಚೇಂಬರಿಗೆ ನಾನು ಹೊರಟಿದ್ದೀನಿ, ನನ್ನ ಹೋರಾಟ ಯಾವುದೇ ಕಾರಣಕ್ಕೂ ಮುಂದುವರಿಯುತ್ತೆ ಅನ್ನುವಂತಹ ಮಾತನ್ನ ಸ್ವತಃ ನಟ ಏನೋ ಪ್ರಥಮ್ ಅವರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.